kalaburgi ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾ ಘಟಕದ ವತಿಯಿಂದ ಜುಲೈ 29ರಂದು ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ಸಂಘದ ಜಿಲ್ಲಾ ಅಧ್ಯಕ್ಷ ಬಾಬುರಾವ್ ಯಡ್ರಾಮಿ ತಿಳಿಸಿದರು. kalaburgi ನಗರದ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಜುಲೈ 29ರಂದು ಬೆಳಗ್ಗೆ 9:45ಕ್ಕೆ ಪತ್ರಿಕಾ ಭವನದಲ್ಲಿ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದ್ದು, ಈ ಕಾರ್ಯಕ್ರಮದಲ್ಲಿ ದಿವಂಗತ ವಿಎನ್ ಕಾಗಲ್ಕರ್ ವಾರ್ಷಿಕ ಪ್ರಶಸ್ತಿ ಪ್ರದಾನ ಹಾಗೂ ಪತ್ರಿಕೆಯ ವಿವಿಧ ಕ್ಷೇತ್ರದಲ್ಲಿ ಸೇವೆಗೈದವರಿಗೆ ಗೌರವ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ತಮ್ಮೆಲ್ಲರನ್ನ ಕ್ಷಮೆ ಯಾಚಿಸ್ತಾ, ಇದೇ 29ನೇ ತಾರೀಕು ಬೆಳಗ್ಗೆ 9 ಗಂಟೆಗೆ kalaburgiಯ ಪತ್ರಿಕಾ ಭವನದ ಮೇಲ್ಭಾಗದಲ್ಲಿರ್ತಕ್ಕಂಥ ಸಭಾಂಗಣದಲ್ಲಿ ಪತ್ರಿಕಾ ದಿನಾಚರಣೆ ಮತ್ತು ಸಂಘದ ವಿವಿಧ ಪ್ರಶಸ್ತಿಗಳ ಪ್ರದಾನ ಸಮಾರಂಭವನ್ನು ಹಮ್ಮಿಕೊಂಡಿದ್ದೇವೆ. ಈ ಸಮಾರಂಭವನ್ನು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಅವರು ಮತ್ತು ವೈದ್ಯಕೀಯ ಶಿಕ್ಷಣ ಸಚಿವರಾದಂಥ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅವರು ಉದ್ಘಾಟನೆ ಮಾಡಲಿದ್ದಾರೆ. ಜೊತೆಗೆ ಪ್ರಶಸ್ತಿಗಳನ್ನು KKRDB ಅಧ್ಯಕ್ಷರಾದಂಥ ಡಾಕ್ಟರ್ ಅಜಯ್ ಸಿಂಗ್ ಅವರು ಪ್ರದಾನ ಮಾಡಲಿದ್ದಾರೆ. ಜೊತೆಗೆ ಈ ಪತ್ರಿಕಾ ದಿನಾಚರಣೆ ದಿಕ್ಸೂಚಿ ಭಾಷಣವನ್ನು ಮಾನ್ಯ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಂಥ KV Prabhakar ಅವರು ದಿಕ್ಸೂಚಿ ಭಾಷಣ ಮಾಡಲಿದ್ದಾರೆ. ಜೊತೆಗೆ ನಮ್ಮ ಸಂಘದ ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ ಶಿವಾನಂದ ತಗಡೂರವರು ಆಶಯ ಭಾಷಣ ಮಾಡಿದ್ದಾರೆ. ಜೊತೆಗೆ ಈ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಶಾಸಕರಾದಂಥ ಅಲ್ಲಂಪ್ರಭು ಪಾಟೀಲ್ ಅವರು, BG Patil ಅವರು ಮತ್ತು ಮಾಜಿ ಸಂಸದರಾದಂಥ ಉಮೇಶ್ ಜಾಧವ್ ಅವರು ಮತ್ತು ಜಿಲ್ಲಾಧಿಕಾರಿಗಳಾದಂಥ ಬಿ ಫೌಜಿಯಾ ತರ್ನು ಮೇಡಮ್ ಅವರು ಮತ್ತು ವಾರ್ತಾ ಇಲಾಖೆಯ ಉಪನಿರ್ದೇಶಕರಾದಂಥ ಸಿದ್ದೇಶ್ವರಪ್ಪ ಅವರು, ಹಾಗೆ ನಮ್ಮ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ GC Lokesh ಅವರು ಮತ್ತು ಉಪಾಧ್ಯಕ್ಷರಾದಂಥ ಭವಾನಿ ಸಿಂಗ್ ಅವರು ಮತ್ತು ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಿಕೆಗಳ ಸಂಪಾದಕರ ಸಂಘದ ಜಿಲ್ಲಾಧ್ಯಕ್ಷರಾದ ಸಿದ್ದರಾಮಪ್ಪ ಮಾಲಿ ಬಿರಾದರ್ ಅವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಈ ಸಲ ಏನಪ್ಪ ಅಂದರೆ ನಾವು ಸಂಘದ ಕೊಡ್ತಕ್ಕಂಥ ಪ್ರಶಸ್ತಿಗಳ ವಾರ್ಷಿಕ ಪ್ರಶಸ್ತಿಗಳನ್ನು ನಾವು ಆಯ್ಕೆ ಮಾಡಿದ್ದೀವಿ. ವಾರ್ಷಿಕ ಪ್ರಶಸ್ತಿ ಆಯ್ಕೆ ಮಾಡಿ ಎಲ್ಲ ಪ್ರಶಸ್ತಿ ಆಯ್ಕೆ ಮಾಡಲಿಕ್ಕೆ ಒಂದು ಸಮಿತಿಯನ್ನು ರಚನೆ ಮಾಡಿದೆ. ಆ ಸಮಿತಿಯವರು ಆಯ್ಕೆ ಮಾಡಿದ ಪ್ರಕಾರ ಆ ಸಮಿತಿಯನ್ನು ಆಯ್ಕೆ ಮಾಡಿದ ವಾರ್ಷಿಕ ಪ್ರಶಸ್ತಿಗೆ ಈ ಸಲ ನಾವು ಬಸವರಾಜ್ ಚಿನಿವಾರ್ ಅವರನ್ನು, VV Desai ಅವರನ್ನು, ಬಿಂದು ಮಾಧವ್ ಅವಧಾನಿ, ಪುರುಷೋತ್ತಮ್ ಕುಲಕರ್ಣಿ, ಬಜರಂಗಿ ನಿಂಬಾರ್ಕರ್ ಮತ್ತು ಕೃಷ್ಣ ಕುಲಕರ್ಣಿ, ಸುವರ್ಣ ದೊಡ್ಡಮನಿ, ನಾಗಲಾಂಬಿಕಾ, ವಿಜೇಂದ್ರ ಕುಲಕರ್ಣಿ, ವಿಶ್ವರಾಧ್ಯ ಹಂಗನಹಳ್ಳಿ, ಮಂಜುನಾಥ್ ಯಾರು ಅಕ್ರಮ್ ಪಾಷಾ, ಸರ್ಫರಾಜ್ ಮತ್ತು ರಾಚಪ್ಪ ಜಂಬಿಗಿ, ಶೇಖ್ ಬಾಬಾ ಮತ್ತು ದೇವೇಂದ್ರಪ್ಪ ಜಡಿಯವರು, ಹಾಗೆ ರವಿಶಂಕರ್ ಬುರ್ಲಿ ಚಿತ್ತಾಪುರದವರು, ಹಾಗೆ ಸುಧೀರ್ ಬಿರಾದರ್ ಅಂತ ಸೇಡಮ್ದವರು, ಹಾಗೆ ಶಾಂತಪ್ಪ ಕೋರೆ ಆಳಂದರವರು ಮತ್ತು ರಾಘವೇಂದ್ರ ಶರ್ಮಾ kalaburgiದವರು, ಪ್ರಕಾಶ್ ದೊರೆ ಮತ್ತು ಮಲ್ಲಿಕಾರ್ಜುನ ಯಾದಗಿರಿ, ಹೀಗೆ ಒಟ್ಟು ರಾಜು ದೇಶ್ಮುಖ್, ಹೀಗೆ ಒಟ್ಟು 26 ಜನರನ್ನು ಈ ಸಲದ ವಾರ್ಷಿಕ ಪ್ರಶಸ್ತಿಗೆ ನಾವು ಆಯ್ಕೆ ಮಾಡಿದ್ದೀವಿ.
ರಾಜು ದೇಶ್ಮುಖ್.
ಆ ವಿವರಗಳನ್ನು ನಾವು ನಮ್ಮ ಪತ್ರಿಕಾ ಭವನದ ಗ್ರೂಪ್ನಲ್ಲಿ ಹಾಕ್ತೀವಿ ವಿವರ ಸದ್ಯಕ್ಕೆ. ಹಾಗೆ ಸಂಘ ಕೊಡಬಾರ್ತಕ್ಕಂಥ ಈ ಸಲ ಏನಪ್ಪ ಅಂತಂದರೆ ವಿದ್ಯುನ್ಮಾನ ಮಾಧ್ಯಮಕ್ಕೆ ಒಂದು ವಿಶೇಷ ಪ್ರಶಸ್ತಿ ಕೊಡಬೇಕು ಅಂತ ಬೇಡಿಕೆ ಹಿನ್ನೆಲೆಯಲ್ಲಿ ವಿಶೇಷ ವಿದ್ಯುನ್ಮಾನ ಪ್ರಶಸ್ತಿಯನ್ನು ರಾಜಶೇಖರ್ ಸ್ವಾಮಿಯವರಿಗೆ, ಹಿರಿಯ ದೃಶ್ಯ ಮಾಧ್ಯಮದ TV5 ವರದಿಗಾರ ರಾಜಶೇಖರ್ ಸ್ವಾಮಿಯವರಿಗೆ ಆಯ್ಕೆ ಮಾಡಲಾಗಿದೆ. ಹಾಗೆ ಕಾಗಲ್ಕರ್ ಪ್ರಶಸ್ತಿಗೆ ಉದಯವಾಣಿಯ ಹನುಮಂತರಾವ್ ಬೈರಾಮಡಗಿ, ವಿಜಯ ಕರ್ನಾಟಕದ ದೇವಯ್ಯ ಗುತ್ತೇದಾರರು, ಹಾಗೆ ಹೈದರಾಬಾದ್ ಕರ್ನಾಟಕ ಮುಂಜಾವಿನ ಸುರೇಶ್ ಶಿಂದೆ, ಹಾಗೆ ಫ್ಯಾಷನ್ ಪೀಪಲ್ ಪತ್ರಿಕೆಯ ಮಲ್ಲಿಕಾರ್ಜುನ್ VN ಅವರು, ಹಾಗೆ ಶೂದ್ರ ಶಕ್ತಿ ಪತ್ರಿಕೆಯ BV ಚಕ್ರವರ್ತಿಯವರು ಹಾಗೂ ನಮ್ಮ ಹಿರಿಯ ಪತ್ರಕರ್ತರು ಮತ್ತು ಸಾಹಿತಿಗಳು, ಲೇಖಕರು ಆದಂಥ ನಮ್ಮ ಸಂಘದ ಕಾರ್ಯಕಾರಿ ರಾಜ್ಯ ಸಭೆ ಸದಸ್ಯರಾದಂಥ ಶ್ರೀಯುತ ಶಿವರಂಜನ್ ಸತ್ಯಂಪೇಟೆ ಅವರನ್ನು ಈ ಪ್ರಶಸ್ತಿಗಳಿಗೆ ಆಯ್ಕೆ ಮಾಡಿದ್ದೀವಿ. ಜೊತೆಗೆ ಏನಪ್ಪ ಅಂತಂದರೆ, ಈ ಕಾರ್ಯಕ್ರಮವನ್ನು ಈ ಸಲ, ಯಾಕಂದರೆ ಇಲ್ಲಿನ ಕಾರ್ಯಕ್ರಮ ಮುಗಿಸ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರು ಮತ್ತು ನಮ್ಮ ರಾಜ್ಯಾಧ್ಯಕ್ಷರು ಬೀದರ್ನಲ್ಲಿ ಸಹ ಒಂದು ಕಾರ್ಯಕ್ರಮ ನಡೆದು ಬೇಗ ಹೋಗ್ತಾರೆ. ಹೀಗಾಗಿ ಬೆಳಗ್ಗೆ 9 ಗಂಟೆಗೆ ಕಾರ್ಯಕ್ರಮದ kalaburgi ಜಿಲ್ಲೆಯ ಎಲ್ಲ ಪತ್ರಕರ್ತರು ಮತ್ತು ಮಾಧ್ಯಮದ ಎಲ್ಲ ಸ್ನೇಹಿತರು ಪಾಲ್ಗೊಳ್ಬೇಕಂತ ಕಳಕಳಿಯಿಂದ ಮನವಿ ಮಾಡ್ತೇವೆ.
ಮೇಲ್ಗಡೆ.
ನಮ್ಮ ಸಭಾಂಗಣದಲ್ಲಿಯೇ ಕಾರ್ಯಕ್ರಮ ನಡೀತದೆ. ಅದಕ್ಕಾಗಿ ನಾವು ಈಗಾಗಲೇ ಬಹುತೇಕ ಎಲ್ಲ ಸಂಜೆ ಹೊತ್ತಿಗೆ ತಮ್ಮೆಲ್ಲರಿಗೂ ಆಮಂತ್ರಣ ಪತ್ರಿಕೆಗಳನ್ನು ಮತ್ತು ಪ್ರಶಸ್ತಿಗೆ ಆಯ್ಕೆಯಾದವರ ಫೋಟೋಗಳನ್ನು ತಮಗೆ ತಲುಪಿಸ್ತೀವಿ. ಪ್ರಶಸ್ತಿಗೆ ಆಯ್ಕೆಯಾದ ಎಲ್ರಿಗೂ ನಾವು ಅಭಿನಂದನೆ ಸಲ್ಲಿಸ್ತಾ, ಇದ್ರ ಜೊತೆಗೆ ನಾಳೆ ನಮ್ಮ ಸೇಡಂ ತಾಲೂಕು ಕಾಗಲ್ಕರ್ ಪ್ರಶಸ್ತಿಗೆ 5,000 ಪ್ರಶಸ್ತಿ, 5,000 ರೂಪಾಯಿ ನಗದು ಬಹುಮಾನ ಮತ್ತು ಸ್ಮರಣಿಕೆ, ಪ್ರಶಸ್ತಿ ಪತ್ರ ಇರ್ತದೆ. ಹಾಗೆ ದೃಶ್ಯಮಾಧ್ಯಮದ ವಿಶೇಷ ಪ್ರಶಸ್ತಿಗೆ 2,500 ರೂಪಾಯಿಗೆ ನಗದು ಬಹುಮಾನ ಮತ್ತು ವಾರ್ಷಿಕ ಪ್ರಶಸ್ತಿ 1,000 ರೂಪಾಯಿ ನಗದು ಬಹುಮಾನ ಮತ್ತು ಸ್ಮರಣಿಕೆಗಳಿರ್ತವೆ. ಇದ್ರ ಜೊತೆಗೆ ಏನಪ್ಪ ಅಂತ
ಈ ಸುದ್ದಿಗೋಷ್ಠಿಯಲ್ಲಿ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ನಿಮ್ಮ ಕುಟುಂಬದ ಮದುವೆ ಪಾರ್ಟಿ, ಬರ್ತ್ಡೇ ಪಾರ್ಟಿಗೆ ಸುಂದರವಾದ ಎಲ್ಲಾ ಸೌಲಭ್ಯವುಳ್ಳ ಸ್ಥಳ ವೀಕ್ಷಿಸುತ್ತಿದ್ದೀರಾ? ಹಾಗಾದ್ರೆ ಚಿಂತೆ ಬಿಡಿ. kalaburgiಯ ಆಳಂದ್ ರಸ್ತೆಯ ಕ್ರಿಸ್ಟಲ್ ಫಾರ್ಮ್ಸ್ ಹೈವೇ ರೆಸಾರ್ಟ್ಗೆ ಒಮ್ಮೆ ಭೇಟಿ ನೀಡಿ. ಹೌದು, ಕ್ರಿಸ್ಟಲ್ ಫಾರ್ಮ್ಸ್ನಲ್ಲಿ ಸಭೆ ಸಮಾರಂಭ ನಡೆಸಲು seminar hall, birthday party, wedding reception, get together ಪಾರ್ಟಿಗಳು ಸೇರಿದಂತೆ ಎಲ್ಲ ಪಾರ್ಟಿಗಳು ಮಾಡಲು ವಿಶಾಲ ಹಾಗೂ ಎಲ್ಲ ಸೌಲಭ್ಯವುಳ್ಳ high-tech hall, swimming pool, family restaurant, bar and restaurant, ಮಕ್ಕಳಿಗೆ ಆಟವಾಡಲು ಕಿಡ್ಸ್ ಗೇಮ್, ಸುಸಜ್ಜಿತ ಹಾಗೂ ಸುಂದರವಾದ ಸೂಟ್ ರೂಮ್, ವಿಭಿನ್ನ ಹಾಗೂ ಸ್ವಾದಭರಿತ ಕಾಂಟಿನೆಂಟಲ್ ತಿಂಡಿಗಳು, ಜಾಗಿಂಗ್ ಟ್ರ್ಯಾಕ್, ಜಿಮ್ ಸೇರಿದಂತೆ ಎಲ್ಲಾ ಸೌಲಭ್ಯಗಳು ಕ್ರಿಸ್ಟಲ್ ಫಾರ್ಮ್ಸ್ನಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಕ್ರಿಸ್ಟಲ್ ಫಾರ್ಮ್ಸ್ ಹೈವೇ ರೆಸಾರ್ಟ್, ಕೆರೆಬೋಸ್ಕ ಹತ್ತಿರ, ಆಳಂದ್ ರಸ್ತೆ, Kalaburagi. Phone number 9449029555, 7406215555.